ಡಿಸೆಂಬರ್ 16ರಂದು ಕೇಂದ್ರ ಭಾರೀ ಕೈಗಾರಿಕೆ ಮತ್ತು ಬೃಹತ್ ಉಕ್ಕು ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್. ಡಿ. ಕುಮಾರಸ್ವಾಮಿ ಅವರ 65ನೇ ವರ್ಷದ ಹುಟ್ಟುಹಬ್ಬವನ್ನು ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್. ಎಂ. ಕೃಷ್ಣರವರ ನಿಧನದಿಂದಾಗಿ ಅವರ ಆದೇಶದಂತೆ ಅವರ ಅಭಿಮಾನಿಗಳಾದ ನಾವು ಇಂದು ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು ತಾಲೂಕು ಜೆಡಿಎಸ್ ಅಧ್ಯಕ್ಷ ಶಿವಲಿಂಗಯ್ಯ ಅವರು ತಿಳಿಸಿದ್ದಾರೆ.
ಕುಮಾರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ರಾಮನಗರ ನಗರದಲ್ಲಿ ಸರಳವಾಗಿ ನಮ್ಮ ಕುಮಾರಣ್ಣವರ ಹುಟ್ಟುಹಬ್ಬ ಆಚರಣೆ ನಮ್ಮ ನಿಷ್ಠಾವಂತ ಕಾರ್ಯಕರ್ತರು ಎಲ್ಲ ಅಭಿಮಾನಿಗಳು ಸೇರಿ ಆಚರಣೆ ಮಾಡಿದ್ದೀವಿ. ಇವತ್ತೊಂದು ದಿವಸ ರೈತರಿಗೆ ನಮ್ಮ ಕುಮಾರಣ್ಣವ್ರು ಹೇಳ್ದಂಗೆ ಸರಳವಾಗಿ ತೆಂಗಿನ ಸಸಿ ಮತ್ತು ಮಾವಿನ ಸಸಿ, ಅಡಿಕೆ ಸಸಿ ವಿತರಣೆ ಮಾಡುವುದರ ಮುಖಾಂತರ ನಮ್ಮ ಕಾರ್ಯಕರ್ತರು ಎಲ್ಲ ರೈತರಿಗೂ ಗಿಡಗಳನ್ನ ಕೊಟ್ಟು ಅದರ ನೆನಪಿಗಾಗಿ ಇವತ್ತಿನ ಹುಟ್ಟಿದಬ್ಬ 65ನೇ ವರ್ಷದ ಹುಟ್ಟಿದ ಹಬ್ಬದ ನೆನಪಿಗಾಗಿ ಸಸಿಗಳನ್ನು ಹಂಚಿರುತ್ತಾರೆ. ಮತ್ತು ಅವರಿಗೆ ಆಶೀರ್ವಾದ ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಬಂದು, ಪ್ರತಿಯೊಬ್ಬ ಕಾರ್ಯಕರ್ತರು ಬಂದು ಕುಮಾರಣ್ಣವರ ಅನುಪಸ್ಥಿತಿಯಲ್ಲಿ ಅವರಿಗೆ ಆಶೀರ್ವಾದ ಮಾಡಿ ಭಗವಂತ ಆಯುಸ್ಸು ಆರೋಗ್ಯ ಮತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಮತ್ತು ಜೊತೆಗೆ ಎಲ್ಲ ತಿಂಡಿ ವ್ಯವಸ್ಥೆ, ಬಡಬಗ್ಗರಿಗೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ತಿಂಡಿ ವ್ಯವಸ್ಥೆ ಕೂಡ ನಮ್ಮ ಕಾರ್ಯಕರ್ತರು ವ್ಯವಸ್ಥೆ ಮಾಡಿದ್ದಾರೆ. ಅದರಿಂದ ಭಗವಂತ ಕುಮಾರಣ್ಣವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ವತಿಯಿಂದ ಈ ದಿನ ಏನು ಇವತ್ತು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಂಥ ನಮ್ಮ ನಾಯಕರಾದಂಥ ಎಚ್.ಡಿ. ಕುಮಾರಸ್ವಾಮಿರವರ 65ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ನಮ್ಮ ಜಾತ್ಯತೀತ ಜನತಾದಳದ ನಿಷ್ಠಾವಂತ ಪ್ರಾಮಾಣಿಕವಾದಂಥ ಕಾರ್ಯಕರ್ತರು ಎಲ್ಲರೂ ಸೇರಿ ಅವರ ಒಂದು ಹುಟ್ಟುಹಬ್ಬಕ್ಕೆ ಇವತ್ತು ಶುಭ ಹಾರೈಸಬೇಕು ಅಂತೇಳಿ ಬೆಳಗಿನ ಜಾವ 8 ಗಂಟೆ 9 ಗಂಟೆಯಲ್ಲಿ ನಗರ ದೇವತೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಪೂಜೆ ಸಲ್ಲಿಸುವುದರ ಮುಖಾಂತರ, ಅದನಂತರ ಹಳೆ ಬಸ್ ನಿಲ್ದಾಣದಲ್ಲಿ ಇವತ್ತು ರೈತರಿಗೆ ತೆಂಗಿನ ಸಸಿ, ಮಾವಿನ ಸಸಿ ಮತ್ತು ಅಡಿಕೆ ಸಸಿಯನ್ನ ಕೊಡುವುದರ ಮುಖಾಂತರ, ಜೊತೆಗೆ ಇವತ್ತು ಬ್ಲಡ್ ಕ್ಯಾಂಪಿಂಗು, ಇವತ್ತು ರಕ್ತದಾನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕ್ಯಾಂಪಸ್ ಅನ್ನ ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ರಾಜ್ಯದ ನಾಯಕರಾಗಿರ್ತಕ್ಕಂಥ ನಮ್ಮ ಮೆಚ್ಚಿನ ನಾಯಕರಾದಂಥ ಕುಮಾರಣ್ಣನವರಿಗೆ ಭಗವಂತ ಆರೋಗ್ಯ, ಆಯಸ್ಸು ಮತ್ತೆ ಇನ್ನೂ ಉನ್ನತವಾದಂಥ ಸ್ಥಾನವನ್ನ ಕೊಡ್ಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಬಳಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಇಲ್ಲೆಲ್ಲರೂ ಕೂಡ ಅಭಿಮಾನಿಗಳು, ಪ್ರಾಮಾಣಿಕ ನಿಷ್ಠಾವಂತ ಕಾರ್ಯಕರ್ತರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮತ್ತೊಮ್ಮೆ ನಮ್ಮ ನಾಯಕರಾದಂಥ ಎಚ್.ಡಿ. ಕುಮಾರಸ್ವಾಮಿರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ, ಅದರಲ್ಲೂ ವಿಶೇಷವಾಗಿ ರಾಮನಗರ ವಿಧಾನಸಭಾ ಕ್ಷೇತ್ರದ ಪಕ್ಷದ ಹಿರಿಯರ ಕಿರಿಯರ ಎಲ್ಲರ ಮುಖಂಡರ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಷ್ಟಪಡ್ತೇನೆ.
ಏನಿವತ್ತು ನಮ್ಮ ಮಾಜಿ ಶಾಸಕರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್. ಡಿ. ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು, 65ನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ರಾಮನಗರದ ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲರೂ ಸೇರಿ ಇವತ್ತು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವರ ಈ ಒಂದು ಹುಟ್ಟಿದ ದಿನದ ಅಂಗವಾಗಿ ಏನು ನಮ್ಮ ರೈತರಿಗೆ ಬೇಕಾದಂಥ ತೆಂಗಿನ ಗಿಡಗಳು ಮತ್ತು ಮಾವಿನ ಗಿಡಗಳು ಹಾಗೂ ಅಡಿಕೆ ಗಿಡಗಳನ್ನು ಅವರ ನೆನಪಿನಲ್ಲಿ ರೈತರು ಉಪಯೋಗಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ವಿತರಣೆ ಮಾಡಿದ್ದಾರೆ. ಅದೇ ರೀತಿ ಏನಿವತ್ತು ನಮ್ಮ ಕುಮಾರಣ್ಣ ಮುಂದೆನೂ ಕೂಡ ಇದೇ ರಾಮನಗರದಿಂದನೂ ಕೂಡ ಅವರು ಗೆದ್ದು ಮುಂದಿನ ಅಧಿಕಾರವನ್ನು ಅನುಭವಿಸ್ತಾರೆ ಅನ್ನೋ ಒಂದು ಖುಷಿನಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಕುಮಾರಸ್ವಾಮಿಯವರನ್ನು ನೆನಪಿನಲ್ಲಿ ಇವತ್ತು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿಯವರಿಗೆ ಆಯಸ್ಸು ಆರೋಗ್ಯವನ್ನು ದೇವರು ಕಾಪಾಡಲಿ ಅಂತೇಳಿ ತಮ್ಮಗಳ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರ. ಇವತ್ತು ಕುಮಾರಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲ ಇವತ್ತು ಮೊದಲಾಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅವರಿಗಾಗಿ ಪ್ರಾರ್ಥನೆ ಸಲ್ಲಿಸಿ ಅವರ ಆರೋಗ್ಯ ಭಾಗ್ಯ ಅಭಿವೃದ್ಧಿ ಆಗಲಿ, ಹಾಗೆಯೇ ಅವರು ಉನ್ನತ ಸ್ಥಾನಕ್ಕೆ ಹೋಗಲಿ, ಹಾಗೆ ಅವರು ಹೆಚ್ಚು ಹೆಚ್ಚು ಜನರ ಸೇವೆ ಮಾಡಲಿ, ರೈತರ ಸೇವೆ ಮಾಡಲಿ, ಏನು ಮಾಡ್ತಾ ಇದ್ದಾರೋ ಅದನ್ನೇ ಮುಂದುವರಿಸ್ಕೊಂಡು ಹೋಗಲಿ ಅಂತ ಅದನ್ನು ಪ್ರಾರ್ಥಿಸುತ್ತಾ ಇವತ್ತು ಅವರಿಗೆ ಕೇಕ್ ನಾವು ಇಲ್ಲಿ ಕಟ್ ಮಾಡಿದ್ದೀವಿ. ಆಮೇಲೆ ನಂತರ ಉಚಿತವಾಗಿ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ, ಏನೋ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಎಲ್ಲರೂ ನಾವು ಒಟ್ಟಿಗೆ ಸೇರಿ ಬಹಳ ಇವಾಗ ಎಸ್.ಎಂ. ಕೃಷ್ಣ ಅವರು ತೀರಿ ಹೋಗಿ ಇನ್ನೂ ಒಂದು 3-4 ಒಂದು ವಾರ ಸರಿ ಆಗಲಿಲ್ಲ. ಸೊ ಹಾಗಾಗಿ ಕುಮಾರಣ್ಣ ಅವರು ಏನೋ ಹೆಚ್ಚಾಗಿ ಏನೋ ವಿಜೃಂಭಣೆಯಿಂದ ಆಚರಿಸಬೇಡಿ, ಎಲ್ಲರೂ ಏನೋ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ, ಎಸ್.ಎಂ. ಕೃಷ್ಣವನನ್ನು ನೆನೆಸ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿ ಹಾಗೆ ರಕ್ತದಾನ ಶಿಬಿರವನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಹಾಗೆ ಈಗ ಅನ್ನದಾನ ಕಾರ್ಯಕ್ರಮವನ್ನು ನಾವು ಇಲ್ಲಿ ಬಹಳಷ್ಟು ಏನೋ ಬಡ ಬಗ್ಗರಿಗೆಲ್ಲ ಅನ್ನದಾನ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಸೊ ಇದರಿಂದ ಜನರಿಗೆ ಹೇಳೋದೇನೆಂದರೆ, ಕುಮಾರಣ್ಣ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ಈ ರೀತಿಯಾಗೂ ಮಾಡ್ಬೋದು. ಜನರ ಸೇವೆ ಮಾಡ್ತಾ ಅವರ ಒಂದು ಹಾದಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಅವರ ಹಾದಿ ಇನ್ನ ಈ ಒಂದು ರಾಜಕೀಯ ವಿಷಯವಾಗಿ ಇನ್ನ ಸಲೀಸಾಗಲಿ ಅಂತ ಹೇಳ್ತಾ ನಾವೆಲ್ಲರೂ ತುಂಬ ಖುಷಿ ಖುಷಿಯಿಂದ ಇಲ್ಲಿ ಬರ್ತಾ ಇದ್ದೀವಿ. ದಯವಿಟ್ಟು ನೀವು ಇವಾಗ ಎಲ್ಲರೂ ಯಾರ್ಯಾರು ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೋ ಪ್ರತಿಯೊಬ್ಬರೂ ಇವತ್ತು ಕುಮಾರಣ್ಣನವರಿಗೆ ಆರೋಗ್ಯ ಭಾಗ್ಯ ಎಲ್ಲ ನೀಡಿ ಆಶೀರ್ವದಿಸಬೇಕಂತ ನಾನು ಕೇಳ್ಕೊಳ್ತೀನಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.